ಸ್ನೇಹಿತರೆ, 888 creations YouTube ಚಾನಲ್ಗೆ ಸ್ವಾಗತ. ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ಮತ್ತೊಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಕೂಲಿ ಗ್ರ್ಯಾಂಡ್ ಆಗಿ ರಿಲೀಸ್ ಆಗಿದೆ. ಜೈಲರ್ ಬಳಿಕ ಮತ್ತೆ ರಜನಿಯನ್ನು ಮಾಸ್ ಸ್ಟೈಲಲ್ಲಿ, ಆ ಲುಕ್ನಲ್ಲಿ ನೋಡುವುದಕ್ಕೆ ಕಾತುರದಿಂದ ಕಾಯ್ತಿದ್ದರು. ಅದೊಂದೆಡೆ ಮಾಸ್ ಮಲ್ಟಿ ಸ್ಟಾರ್ನ ಸಿನಿಮಾ ಎಂದು ವಿಶ್ವದ ಆದ್ಯಂತ ತೆರೆ ಕಂಡಿದೆ. ರಜನಿ ಅಭಿಮಾನಿಗಳು ಮುಗಿಬಿದ್ದು ಸಿನಿಮಾ ನೋಡ್ತಾ ಇದ್ದಾರೆ. ವಿಶ್ವದ ಆದ್ಯಂತ ಕೂಲಿ ಹವಾ ಶುರುವಾಗಿದೆ. ಕಬಾಲಿ ಬಳಿಕ ರಜನಿಕಾಂತ್ ಸಿನಿಮಾ ಡಬಲ್ ಕ್ರೇಜ್ನಲ್ಲಿ ಥಿಯೇಟರ್ಗೆ ಎಂಟ್ರಿ ಕೊಟ್ಟಿದೆ. ಸೂಪರ್ ಸ್ಟಾರ್ ಜೊತೆ king Nagarjun, real star Upendra, Shruti Haasan, Sathyaraj, Rachitaram, Soubin Shahir ಸೇರಿದಂತೆ ದೊಡ್ಡ ತಾರಾ ಬಳಗವೇ ಈ ಸಿನಿಮಾದಲ್ಲಿದೆ. ಎಲ್ಲವುಗಳ ಜೊತೆಗೆ ಈ ಮಟ್ಟಿಗೆ ಕ್ರೇಜ್ ಹುಟ್ಟು ಹಾಕುವುದಕ್ಕೆ ಕಾರಣ ರಜನಿಕಾಂತ್ ಹಾಗೂ Lokesh Kanagaraj ಕಾಂಬಿನೇಷನ್. ಕಳೆದೆರಡು ವಾರಗಳಿಂದ ಕೂಲಿ ಕೂಗು ಕೇಳುತ್ತಲೇ ಇತ್ತು. ಸಿನಿಮಾ ತೆರೆ ಕಂಡ ಮೇಲೆ ಅದೇ ಕ್ರೇಜ್ ಇರುತ್ತಾ ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ಅದಕ್ಕೂ ಕೂಲಿ ಸಿನಿಮಾ ಹೇಗಿದೆ, ಸಿನಿಮಾದ ಕಥೆ ಏನು, ಸಿನಿಮಾದಲ್ಲಿ ಪ್ಲಸ್ ಏನು ಮೈನಸ್ ಏನು ಅನ್ನೋದನ್ನ ನಾನು ನಿಮಗೆ ಇವತ್ತು ಹೇಳ್ತೀನಿ. ಕೂಲಿ ಕಥೆ ಮೂರು ಪ್ರಮುಖ ಪಾತ್ರಗಳ ಮೇಲೆ ನಿಂತಿದೆ. ಮಾಜಿ union leader Deva, smuggler king Simon ಹಾಗೂ ಸೈಮನ್ ಆದೇಶಗಳನ್ನು ಪಾಲಿಸೋ ದಯಾಳ್. ದೇವ ಹೊಡೆದಾಟ ಕಿತ್ತಾಟಗಳನ್ನೆಲ್ಲ ಬಿಟ್ಟು ಸೈಲೆಂಟ್ ಆಗಿ ತನ್ನಷ್ಟಕ್ಕೆ ತಾನು ಬದುಕು ಸಾಗಿಸುತ್ತಾನೆ. ಆದರೆ ಆತನ ಗೆಳೆಯ ರಾಜಶೇಖರ್ ಕೊಲೆ ಮತ್ತೆ ದೇವನನ್ನು ಸ್ಮಗ್ಲರ್ ಕಿಂಗ್ ಸೈಮನ್ ಅಖಾಡಕ್ಕೆ ಇಳಿಯುವಂತೆ ಮಾಡುತ್ತದೆ. ಆಗ ದೇವನ 30 ವರ್ಷಗಳ ಹಿಂದಿನ ಕತೆ ತೆರೆದುಕೊಳ್ಳುತ್ತದೆ. ಆಗಲೇ ಒಬ್ಬೊಬ್ಬರೇ ರಜನಿ ಅಡ್ಡಾದೊಳಗೆ ಎಂಟ್ರಿ ಕೊಡ್ತಾರೆ. ರಾಜಶೇಖರ್ ಹಾಗೂ ದೇವ ಇಬ್ಬರು ಬೇರೆಯಾಗಿದ್ದು ಯಾಕೆ? ರಾಜಶೇಖರ್ ಕೊಲೆ ಬಳಿಕ ದೇವ ಸೇಡು ತೀರಿಸಿಕೊಂಡಿದ್ದೇಕೆ? 30 ವರ್ಷಗಳ ಹಿಂದೆ ನಡೆದ ಘಟನೆ ಏನು? ಕಾಲೇಶ್ ಹಾಗೂ ತಹಾ ಇಬ್ಬರ ಎಂಟ್ರಿ ಯಾಕಾಯ್ತು? ಇದೆಲ್ಲದಕ್ಕೂ ಸಿನಿಮಾದಲ್ಲಿದೆ ಉತ್ತರ ಸಿಗುತ್ತದೆ. ಸೂಪರ್ ಸ್ಟಾರ್ ರಜನಿಕಾಂತ್ ಈ ಸಿನಿಮಾ ಜೀವಾಳ. 74ರ ವಯಸ್ಸಿನಲ್ಲಿಯೂ ಅವರ ಎನರ್ಜಿ ಎದ್ದು ಕಾಣುತ್ತದೆ. ಆ ಸ್ಟೈಲ್, ಮ್ಯಾನರಿಸಂ ಶಿಳ್ಳೆ ಹಾಕದೆ ಸುಮ್ಮನೆ ಇರುವುದಕ್ಕೆ ಆಗೋದೇ ಇಲ್ಲ. ಕಾಮಿಡಿ ಟೈಮಿಂಗ್, ಡೈಲಾಗ್ ಡೆಲಿವರಿಯಲ್ಲಿ ಪ್ರೇಕ್ಷಕರಿಂದ ಚಪ್ಪಾಳೆ ಗಿಟ್ಟಿಸಿಕೊಳ್ಳುತ್ತಾರೆ. ನಿರೀಕ್ಷೆಗಿಂತ ರಜನಿಕಾಂತ್ ಎಂಟ್ರಿ ತಡವಾಗಿಯೂ ಆದರೂ ಎಂಟ್ರಿ ಕೊಟ್ಟ ಮೇಲೆ ಇಡೀ ಸಿನಿಮಾವನ್ನು ರಜನಿಯೇ ಆವರಿಸಿಕೊಳ್ಳುತ್ತಾರೆ. ಕತೆ ಹೇಳುವುದರಲ್ಲಿ Lokesh Kanagaraj ನಿಸ್ಸೀಮರು. ಆದರೆ ಕೂಲಿ ಕಥೆ ಎಣೆಯುವಲ್ಲಿ ಗೊಂದಲಕ್ಕೆ ಬಿದ್ದಂತೆ ಕಾಣುತ್ತದೆ. ತಾನು ಬರೆದ ಕಥೆಯನ್ನು ಸ್ಕ್ರೀನ್ಗೆ ಇಳಿಸುವರಲ್ಲಿ ಎಡವಿದ್ದಾರೆ ಅನ್ನೋದು ಬಹುಬೇಗನೆ ಗೊತ್ತಾಗಿ ಬಿಡುತ್ತದೆ. ರಜನಿಕಾಂತ್ ಅಂತಹ ಸೂಪರ್ ಸ್ಟಾರ್ಗಳಿಗೆ ಚಿತ್ರಕಥೆ ಮಾಡುವಲ್ಲಿ ಸೋತಿರೋದು ಸ್ಪಷ್ಟವಾಗಿ ಕಾಣುತ್ತದೆ. Lokesh Kanagaraj ಎರಡನೇ ಬಾರಿ ಮೆಗಾ ಬ್ಲಾಕ್ ಬಸ್ಟರ್ ಸಿನಿಮಾ ಕೊಡುವುದರಲ್ಲಿ ಸೋತಿದ್ದಾರೆ ಅಂತ ಹೇಳೋಕ್ಕೂ ಆಗಲ್ಲ. ಥಿಯೇಟರ್‌ನಲ್ಲಿ ರಜನಿಕಾಂತ್ ಬಿಟ್ಟರೆ ಅತಿ ಹೆಚ್ಚು ಸಿಳ್ಳೆಗಳು ಬೀಳೋದು ಕಾಲೇಶ್ನಾಗೆ ಎಂಟ್ರಿ ಕೊಡುವ ಉಪ್ಪಿಗೆ, ರಿಯಲ್ ಸ್ಟಾರ್ ಉಪೇಂದ್ರಗೆ. ಕೂಲಿಯಲ್ಲಿ ಉಪೇಂದ್ರ ಎಂಟ್ರಿ, ಅದಕ್ಕೆ ರಜನಿ ಬಿಡುವ ಬಿಲ್ಡಪ್ ಡೈಲಾಗ್ಗೆ ಶಿಳ್ಳೆಗಳೇನು ಕಮ್ಮಿ ಬೀಳುವುದಿಲ್ಲ. ಎಲ್ಲದಕ್ಕಿಂತ ಸರ್ಪ್ರೈಸ್ ಅನ್ನೋದು ರಚಿತಾ ರಾಮ್ ಮಾತ್ರ. ಶಿವಣ್ಣನಂತೆ ಉಪ್ಪಿ ರಚಿತಾರಾಮ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಪ್ರೇಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಟ್ರೈಲರ್ನಲ್ಲಿ ಈ ಪಾತ್ರಕ್ಕೆ ಪ್ರಾಮುಖ್ಯತೆ ಇಲ್ಲವೇನೋ ಅಂದುಕೊಂಡಿದ್ದೆವು. ಸಿನಿಮಾ ನೋಡಿದ ಮೇಲೆ ಬಿಗ್ ಸರ್ಪ್ರೈಸ್ ಸಿಕ್ಕಿದೆ ಅಭಿಮಾನಿಗಳಿಗೆ. Coolie out and out Rajinikanth cinema. Mannerism, style, action, comedy, dialogue ಎಲ್ಲದರಲ್ಲಿಯೂ ರಜನಿ ಪಾಸ್. ಅನಿರುದ್ಧ ಟ್ಯೂನ್ ಹಾಕಿದ ಎರಡು ಹಾಡುಗಳು ಥಿಯೇಟರ್ ನಡುಗಿಸುತ್ತವೆ. ಹಿನ್ನೆಲೆ ಸಂಗೀತ ಸನ್ನಿವೇಶಕ್ಕೆ ತಕ್ಕಂತೆ ಅತಿಥಿ ಪಾತ್ರದಲ್ಲಿ ಉಪೇಂದ್ರ, ರಚಿತಾರಾಮ್ ಗಮನ ಸೆಳೆಯುತ್ತಾರೆ. ಆಕ್ಷನ್ ಸೀನ್ಗಳು, ಕೆಲವು ಪಂಚಿಂಗ್ ಡೈಲಾಗ್ಗಳು ಪ್ರೇಕ್ಷಕರಿಗೆ ಕಿಕ್ ಕೊಡುತ್ತವೆ. ಶ್ರುತಿ ಹಾಸನ್ ಸ್ಕ್ರೀನ್ನಲ್ಲಿ ಹೆಚ್ಚು ಹೊತ್ತು ಕಾಣಿಸಿಕೊಳ್ತಾರೆ. ಸತ್ಯರಾಜ್ ತಮ್ಮ ಪಾತ್ರವನ್ನು ನೀರು ಕುಡಿದಂತೆ ಸುಲಭವಾಗಿ ನಟಿಸಿದ್ದಾರೆ. ಇಟ್ಟ ನಂಬಿಕೆಯನ್ನು Lokesh Kanagaraj ಉಳಿಸಿಕೊಂಡಿಲ್ಲ. ಕತೆ ಹಾಗೂ ಸ್ಕ್ರೀನ್ ಪ್ಲೇ ಎರಡರಲ್ಲಿಯೂ ದಮ್ ಇಲ್ಲ. ಅತಿಥಿ ಪಾತ್ರವನ್ನು ಬೇಕಂತಲೇ ಸಿನಿಮಾದಲ್ಲಿ ತುರುಕಿದಂತೆ ಇದೆ. ಉಪ್ಪಿ ಎಂಟ್ರಿ ಸಖತ್ತಾಗಿದೆ. ಆದರೆ ಅವರನ್ನು ಇನ್ನಷ್ಟು ಎಫೆಕ್ಟಿವ್ ಆಗಿ ಬಳಸಿಕೊಳ್ಳಬಹುದಾಗಿತ್ತು. ಅಲ್ಲಿ ಸೋತಿದ್ದಾರೆ. ಅಮೀರ್ ಖಾನ್ ನಂತ ನಟನ ಅತಿಥಿ ಪಾತ್ರದಲ್ಲಿ ನಟಿಸುವುದಕ್ಕೆ ಅಪರೂಪ. ಅಂತಹ ಅವಕಾಶವನ್ನು ಬಳಸಿಕೊಂಡ ಅಂತಾರಾಷ್ಟ್ರೀಯ ಡಾನ್ ಪಾತ್ರ ಮಾಡಿರುವ ಅಮೀರ್ ಖಾನ್ ಜೋಕರ್ ರೀತಿ ಬಿಂಬಿಸಲಾಗಿದೆ. ಕೂಲಿ ಮ್ಯಾಕ್ಸಿಮಮ್ನಲ್ಲಿ ವಿಶೇಷತೆ ಏನಿಲ್ಲ. ಹೀಗಿದ್ದರೂ ಈ ಸಿನಿಮಾವನ್ನು ರಜನಿಕಾಂತ್ಗಾಗಿ ನೋಡಬಹುದು. ರಜನಿಯ ಡೈ ಹಾರ್ಟ್ ಫ್ಯಾನ್ಸ್ಗೆ ಈ ಸಿನಿಮಾ ಖಂಡಿತ ಇಷ್ಟ ಆಗುತ್ತದೆ. ಹಾಗೆ ಉಪೇಂದ್ರ ಆಕ್ಟಿಂಗ್ ಕೂಡ ಸೂಪರ್ ಆಗಿದೆ. ಕೊನೆಯಲ್ಲಿ ರಜನಿ, ಅಮೀರ್ ಖಾನ್ ಹಾಗೂ ಉಪೇಂದ್ರ ಮೂವರ ಬೀಡಿ ಸೇದುವ ಸೀನ್ ನಿರಾಸೆಗೆ ಮುಲಾಮು ಹಚ್ಚಿದಂತೆ ಇರುತ್ತದೆ. ಒಟ್ಟಾರೆ ಪ್ರಾಂಪ್ಟ್ ಆಗಿ ಹೇಳಬೇಕಾದ್ರೆ ಈ ಸಿನಿಮಾ ನೋಡಲು ಅಡ್ಡಿ ಇಲ್ಲ, ಸೂಪರ್ ಆಗಿದೆ, ಸಿನಿಮಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಇದು ಕೂಲಿ ಸಿನಿಮಾದ ವಿಮರ್ಶೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ 888 creations YouTube ಚಾನಲ್ಗೆ SUBSCRIBE ಆಗಿಲ್ಲ, ದಯವಿಟ್ಟು ಈ ಕೂಡಲೇ SUBSCRIBE ಆಗಿ ಸಪೋರ್ಟ್ ಮಾಡಿ. ನಿಮ್ಮದೇನೇ ಅನಿಸಿಕೆ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋನ LIKE, SHARE ಮಾಡೋದನ್ನ ಮರಿಬೇಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.